ಈ ಚೀಲದ ರೊಕ್ಕ ಯಾರ್ ತಕೊಂಡಿರಿ ಮರ್ಯಾದಿದ್ದ ಹೇಳ್ರಿ. ನಂಗ್ ಗೊತ್ತೈತಿ ಯಾರ್ ತಕೊಂಡಿರಿ ಅಂತೇಳಿ. ಅಂದ್ರು ನಾ ಪರೀಕ್ಷೆ ಮಾಡಾಕತ್ತೀನಿ. ಕರೆ ಮಾತ್ ಹೇಳ್ರಿ, ಈ ಚೀಲದ ರೊಕ್ಕ ಯಾರ್ ತಕೊಂಡಿರಿ? ಐ, ಯಾಕ್ ಸುಮ್ನ ಕುಂತ್ರಿ? ಹೇಳ್ರಿ ಯಾರ್ ತಕೊಂಡಿರಿ? ಕಳ್ಳನ್ ಮನ್ಸು ಹುಳ್ಳುಳ್ಗ ಅಂತ ಹೇಳ್ರಿ, ಯಾರ್ ತಕೊಂಡಿರಿ ಅಂತ ಹೇಳಿ. ನಾ ಏನ್ ಭಯಂಗಿಲ್ಲ ತಕೊಂಡೇನೆ ಅಂದ್ಬಿಟ್ರ ಅದ್ ನನ್ ಮುಂದೆ ಕರೆ ಹೇಳ್ಬಿಡ್ರಿ.
ಯಾರ್ ತಗೊಂಡಾರ ಯಾರ್ ಗೊತ್ತ, ಎಲ್ಲಿಟ್ಟಿ ನೋಡಿ ಹುಡುಕ್ ಸಿಗ್ತಾವ.
ಐ, ನೀವ ತಕೊಂಡಿರಿ ನನಗ್ ಗೊತ್ತ.
ನಿನ್ನ ಮತ್ತು ಪಟ್ಟಿ ಗಿಟ್ಟಿ ಆದ್ರ ಮಸಡಿಗೆ ಮಸಡಿನ ಹೊಡಿತೈತಿಂದ ನಾ ತಕೊಂಡೆ ಅಂತ ಹೆಂಗ ಹೇಳಾಕತ್ತೀನಿ? ನಾ ತಕೊಂಡಿದ್ದೆ ನೋಡಿ ನೀನ
ಇಲ್ಲಿ ನೋಡ್ರಿ, ಅಕ್ಕ ಅಂತೂ ರೊಕ್ಕ ತಕ್ಕೊನಂಗಿಲ್ಲ. ಯಾಕಪ್ಪ ಅಂದ್ರ ಅವ್ರ ಇರೋದಾಗ ಗಿಡ್ಡ ಅದಾರ, ಅವ್ರಿಗೆ ನಿಲ್ಕದ ಇಲ್ಲ. ನಾ ನೋಡಿದ್ರ ರೊಕ್ಕ ಅಲ್ಲಿ ಉಟ್ಟನ್ ಮ್ಯಾಗ ಚೇರ್ ಹಾಕ್ಯಂದ್. ಇನ್ನ ಇವ ಅಂತೂ ತಕ್ಕನಂಗಿಲ್ಲ, ನಿಲ್ಕದ ಇಲ್ಲ ಅವನಿಗೆ. ಅಕ್ಕನ ಮೇಲೆ ನನ್ಗ ಬಾಳ್ ನಂಬಿಕೆ ಐತಿ. ಅಕ್ಕಿ ರೊಕ್ಕ ನನ್ ರೊಕ್ಕ ಇದ್ದಂಗ, ನನ್ ರೊಕ್ಕ ಅಕ್ಕಿ ರೊಕ್ಕ ಇದ್ದಂಗ, ಇಬ್ಬರದು ಒಂದ ಗುಟ್ಟ ಐತಿ ನಮ್ದು. ಈ ಚೀಲದಾಗ ಹಾಕಿರ್ತೇನೆ ನಾ ರೊಕ್ಕನ. ನಿಮ್ ಮೇಲೆ ಡೌಟ್ ಐತಿ ನನ್ಗ.
ನನ್ನ ಮೇಲೆ ಬರಾಕ್ ಹೋಗ್ಬೇಡಿ, ನಾ ಹೇಳಾಕತ್ತೇನ್ ನೋಡ್, ನನ್ನ ಮೇಲೆ ಬರಾಕ್ ಹೋಗ್ಬೇಡ. ನಾ ತಕ್ಕೊಂಡಿಲ್ ರೊಕ್ಕ. ಅಲ್ಲ ನೀ ಅಲ್ಲಿ ಮ್ಯಾಲ ಇಟ್ಟಿ ಇಲಿ ಭಾಳ ಅಡ್ಡಾಡ್ತಿರ್ತಾವ, ಇಲಿ ಹೋಗಿ ತಿಂದಿದ್ರ
ಅಲ್ರಿ, ಇಲಿ ತಿಂದ್ರ ಹರಿತಿತ್ತು ಚೀಲ, ಇಲ್ಲ ಗುರ್ತು ಗುರ್ತಿರ್ತಿದ್ವಿ ಇಲಿ. ಎಲ್ಲೈತ್ ನೋಡ್ರಿ, ಯಾಕ ನೋಡ.
ಹೌದ್ ನೋಡ್ ತಂಗಿ, ಇಲಿ ಏನ್ರ ಕಡ್ದಿತ್ತಂದ್ರ ತೂತ್ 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 ಬಿಡ್ತಿತ್ತ.
ಹಾ,
ಇದೆಲ್ಲ ಸೀದಾನ ಐತಿ, ಹೊಸ ಚೀಲನ ಐತಿ, ಅದ್ ಹೆಂಗ್ ತಿನ್ನಕ್ ಸಾಧ್ಯ?
ನಾವ್ ಮಾರ್ಕೆಟ್ ಹೋದಾಗ ತಂದಾಗ ಹಿಂಗ ಐತಿಲ್ಲ ಚೀಲ.
ಹಿಂಗ ಇತ್ತು, ಹೊಸಾದ್ ಹೆಂಗ್ ಇದ್ದಿದ್ ಹಂಗ ಐತಿ.
ಹಾ, ಮತ್ತ ಈಗ ಏನ್ ಹೇಳ್ತೀರಿ ನೀವ?
ಅಂದ್ರ ನಾ ತಕ್ಕೊಂಡಿಲ್ಲ ನಾಕತ್ತೀನಿ, ನಾ ಕಳ್ಳದೇನೆ, ನಾ ದೊಡ್ಡ ಕಳ್ಳದೇನೆ. ಹಂಗಂದ್ರ ನಾ ದೊಡ್ಡ ಕಳ್ಳದೇನೆ. ಇಲಿ ತಿಂದ್ ಹೋಗಿರ್ಬೇಕ, ಇಲಿ ತಿಂದ್ ಹೋಗಿರ್ಬೇಕ.
ಆ ಇಲಿ ತಿಂದ್ ಹೋಗಿಲ್ರಿ. ನಮ್ ಮನ್ಯಾಗ ಒಂದ್ ಇಲಿ ಒಂದ್ ಹೆಗ್ಣ ಐತಿ, ಅದು ತಗೊಂತಿರ್ಬೋದು ಅಂತೇಳಿ ನಂಗ್ ಡೌಟ್ ಐತಿ.
ಏ ಎದಕ್ ಮಾತಾಡ್ತೇವ ವೈನಿ? ಏನ್ ನಿನ್ನ ತಿದ್ದೈತೇನ ಕರೆ ನಾನು ಹೆಗ್ಣ ಮಾಡತಿ
ಏ ನಿನಗ್ ಹೆಗ್ಗಣ ಅಂತಂದ್ ಯಾರಂದಾರ? ನೀ ಹೆಗ್ಗಣನ?
ನೋಡ್ ಮತ್ತೆ.
ಇದ್ದಿದ್ದಿರ್ಲಾರ್ದ ನಿನ್ ಮೈ ಮೇಲೆ ಯಾಕೆ ಹಾಕೊಳಕತ್ತಿ? ನೀ ಏನ್ರ ತಗೊಂಡಿನ ಅದನ್ನ?
ನಾ ತಗೊಂಡಿಲ್ಲ.
ಮತ್ ಯಾಕೆ ಮೈ ಮೇಲೆ ಹಾಕೊಳಕತ್ತಿ ನೀನ?
ಮತ್ ಹೆಗ್ಣ ಇಲ್ಲಿ ಅಂತಾಳ, ನಾವ್ ಹೆಗ್ಣ ಇಲ್ಲಿ ಗತೆ ಕಾಣತ್ತ ಅಂತಂದ್ರ
ಮತ್ ನೀ ನಿಮ್ಮ ಅಣ್ಣ ಹೆಗ್ಣಿದ್ದಂಗ, ನೀನ ಇಲಿ ಇದ್ದಂಗ ಅಂತ ಹೇಳಿ ಹೇಳಾಕತ್ತಾಳ. ನೀ ಏನು ತಗೊಂಡಿಲ್ಲಲ್ಲ, ಮೈ ಮೇಲೆ ಯಾಕೆ ಹಾಕೊಳಕತ್ತಿ? ಸುಮ್ ಕುಂದ್ರ.
ನಾ ತಗೊಂಡಿಲ್ಲ.
ಹಂಗಂದ್ರ ನೀವು ಬೆಕ್ಕಿನ ಮರಿ ಇದ್ದಂಗ ಏನ್ರಿ ನೀವು? ಕರೆ ಬೆಕ್ಕಿನ ಮರಿ ಇದ್ದಂಗ ನೀವು.
ಏನೇನಾರ ಎದಕ್ ಮಾತಾಡ್ತೀರಿ?
ಮತ್ತೆಲ್ಲ ಇಲ್ಲಿ ಹೆಗಣ ಎದಕ್ಕೆ ಅನ್ನಾಕತ್ತೀರಿ ನೀವು? ನಾ ತಕ್ಕೊಂಡಿಲ್ಲ ಅನ್ನಾಕತ್ತೀನಿ, ಇಲ್ಲ ನನ್ನ ಮೇಲೆ ಬರಾಕ್ ಹೋಗಂಡಿ ಹೇಳಾಕತ್ತೇನೆ ನೋಡ.
ನಿಮಗ್ ಮರ್ಯಾದೆ ಇದ್ರ ಸೀದಾ ರೊಕ್ಕ ಇಟ್ಬಿಡ್ರಿ, ಅಲ್ಲ ಅಂದ ಇಟ್ಬಿಡ್ರಿ.
ನಾ ತಕ್ಕೊಂಡಿಲ್ಲ, ನನ್ನ ಕಡೆ ನೋಡಿಲ್ಲ, ಇದ್ದಿದ್ದು ಇಷ್ಟು ರೊಕ್ಕ ಅದಾವ, ಇಷ್ಟು ರೊಕ್ಕ ಇಟ್ಕೊಂಡ್ ಕುಂತೇನ್ ನಾನು.
ಅವ್ನ್ ನೋಡ್ ತೋರ್ಸ್ರಿ. ಹಾ, ನನವ ರೀ ಇವ್ ನೋಟ ನನವ, ನನ್ಗ್ ಗೊತ್ತೈತಿ ನನ್ ರೊಕ್ಕ ಹೆಂಗಿರ್ತಾವ ನನಗ್ ಗೊತ್ತೈತಿ. ನಂದ ಇದ್ ರೊಕ್ಕ, ನೀವೇನ್ ಮಾತಾಡಕ್ ಬರ್ಬ್ಯಾಡ್ರಿ ಇಲ್ಲೇ. ಹಾ
ತಂಗಿ, ಅದು ಗೃಹಲಕ್ಷ್ಮಿ ಅವ್ರು ತಕೊಂಬಂದೆ ನಂದಿದ್ದಿಲ್ಲ ನೀನು?
ಹಾ ನೋಡಕ್ಕ, ಹಿಂಗ ಇರ್ತೈತಿಲ್ಲ ಗೃಹಲಕ್ಷ್ಮಿ ರೊಕ್ಕ.
ಹೌದೌದು, ಎರಡ್ ಸಾವಿರ ರೂಪಾಯಿ ಬರ್ತೈತಿ, ಹಿಂಗ ಇರ್ತೈತಿ ಅದು.
ಹಾ
ಗೃಹಲಕ್ಷ್ಮಿ ತಕೊಂಬಂದಿದ್ದ. ಏನ್ರಿ ಅಣ್ಣಾರ, ಇರೋರ್ ನಾಲ್ಕು ಮಂದಿ ದೇವ್ ಮನ್ಯಾಗ, ನೀವು ತಗೊಂಡ್ ಇಟ್ಕೊಂಡ್ರೆ ಹಿಂಗ ಯಾಕೆ ಮಾಡ್ತೀರಿ?
ಹಾ
ನಾ ಏನ್ ತಕ್ಕೊಂಡಿಲ್ರಿ, ಅಲ್ಲೇ ತಳಗ್ ಬಿದ್ದಿತ್ತದ ತಗೊಂಡಿರಿ. ನಾ ಇಕ್ಕಿದ ಅಂತ ಹೇಳಿ ನನಗೆ ಗೊತ್ತಿರ್ಲಿಲ್ರಿ ಅದ.
ಅಲ್ರಿ ಅಣ್ಣಾರ, ಕೆಳಗ್ ಬಿದ್ದಿತ್ತು ತಗೊಂಡೇನಿ ಅಂತೀರಿ, ಇದನ್ನ ಆವಾಗ್ಲೇ ಒಪ್ಕೊಂಡಿದ್ರ ಆಗ ಹೋಗಿತ್ತಲ್ರಿ, ಇಷ್ಟು ವಾದ್ಸದ ಅವಶ್ಯಕತೆನೇ ಇರ್ತಿದ್ದಿಲ್ಲ.
ನಾ ಎದಕ್ ಒಪ್ಕೊಲಿರಿ? ತಳಗ್ ಬಿದ್ದಿತ್ತು ತಗೊಂಡೆ ನಾ, ಮ್ಯಾಲಿನ ತಕ್ಕೊಂಡಿಲ್ಲಲ್ರಿ ನಾನು.
ಅಲ್ರಿ ಅಣ್ಣಾರ, ತಳಗ್ ಬಿದ್ದಿದ್ ನೀವ ತಗೊಂಡಿರಿಲ್ಲ?
ಏ ಮುಗಿಸಿ ಬಿಡ, ನಾ ಎದಕ್ ಕೊಟ್ಟ ತಿನ್ನ ಚಾಲ ಏ ಆಗಿದ್ದಾನೆ ಹೋಗಿದ್ದಾನೆ.
ಏ ಸುಮ್ನಿರ, ನಿನಗೇನು ಗೊತ್ತಾಗತ್ತ ಸುಮ್ನಿರ.
ನೀವು ಸುಮ್ಮ ಕುಂದರ್ರಿ, ನಾ ತುಡುಗ್ ಮಾಡಿಲ್ರಿ. ಮ್ಯಾಲಿಂತ್ರ ತಗೊಂಡಿದ್ರ ತುಡುಗ್ ಮಾಡಿದ್ದೆ ಅನ್ಕೋತಿದ್ದೀರಿ ನಾನು, ಅದ ತಳಗ್ ಬಿದ್ದಿ ತಗೊಂಡೇನ್ರಿ ನಾ.
ಅಲ್ರಿ ಅಣ್ಣರ, ಮ್ಯಾಲ ಇದ್ರರ ಏನಾತ, ಕೆಳಗಿದ್ರರ ಏನಾತ, ತಗೊಂಡರ್ ನೀವ ಹೌದಿಲ್ಲ.
ಅಕ್ಕಿ ಏನ್ ಹೇಳಾಕತ್ತಾಳ್ರಿ, ಚೀಲ್ದಾಗ ಇಟ್ಟಿದ್ಲ ಅನ್ನಕತ್ತಾಳ್ರಿ ಅಕ್ಕಿ. ನಾ ಚೀಲ್ದಾಗಿಂತ್ರ ತಕ್ಕೊಂಡಿಲ್ರಿ, ತಳಗ್ ಬಿದ್ದಿ ತಗೊಂಡಿಲ್ಲ ನಾನ.
ಚೀಲದಾಗರ ಇಟ್ಟಿರ್ಲಿ, ಅದು ಮ್ಯಾಲೆರ ಇರ್ಲಿ, ಕೆಳಗರ ಬಿದ್ದಿರ್ಲಿ, ಅದನ್ನ ತಕ್ಕೊಂಡರ್ ನೀವ ಅಲ್ರಿ. ಅದನ್ನ ಒಪ್ಕೋಬೇಕಾಗಿತ್ ನೀವು. ಅಷ್ಟು
ಈಗ
ಆಕಿದ
ಕೇಳಾತಾಳ
ಕೊಟ್ಟೇನ್ರಿ, ಈಗ ಕೊಟ್ಟೇನ್ರಿ.
ಆಕಿದ ಅಂತ ಏನಾರ ಗೊತ್ತನ?
ಹಾ
ಏ ನಿಂದೇನ ಸುಮ್ನೆ ಕುಂದ್ರ, ಎದಕ್ ನಡಕ್ ನಡಕ್ ವಟ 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 ಅನ್ನಕತಿ, ಇಲ್ಲೇ ಕ್ಲಿಯರ್ ಮಾಡಾಕತೈತಿ. ನಾಳೆ ನಮಗ್ ಮ್ಯಾಲ ಬಂದ್ರಂದ್ರ ಏನ್ ಮಾಡೋದ್ ಅವಾಗ? ಸುಮ್ನೆ ಕುಂದ್ರ. ಅಲ್ರಿ ಅಣ್ಣಾರ, ನೀವು ಒಪ್ಕೋಬೇಕಿತ್ತ. ತಂಗಿ ಅಷ್ಟು ಸಲ ಕೇಳಾಕತ್ತಾಳ, ಅವಾಗ ಒಪ್ಕೊಂಡಿದ್ರ ಮುಗಿದ್ ಹೊಕ್ಕಿತ್ತ. ನಾನ ತಗೊಂಡೇನ್ ಬಿಡ ಅಂದ್ಬಿಟ್ಟಿದ್ರ. ನಾವ್ ಇರೋ ನಾಲ್ಕು ಮಂದಿ ಇದೀವಿ, ಇಷ್ಟ್ಯಾಕ್ ಹೊಯ್ಕೊಳ್ಳೋದ್ ಇದನ್ನ?
ಈಗ ಕೊಟ್ಟೆರಿ, ಮುಗೀತ್ರಿ. ಈಗ ಈಗ ಇದನ್ ದೊಡ್ಡದು ಮಾಡಾಕ್ ಹೋಗ್ಬೇಡ್ರಿ, ಹೇಳಾಕತ್ತೆ ನೋಡ್ರಿ ನಾ.
ನೀವೇನ್ ಕೊಟ್ಟಿಲ್ಲ, ನಾ ಕಸ್ಕೊಂಡೇನಿ ತಿಳ್ಕೋರಿ ಅದ್ನೊಂದಿಟ್ಟು.
ನೀ ಸಾಕು ಮಾಡೆ ಸಾಕ ಮಾಡೆ, ಎರಡು ಸಾವಿರ ರೂಪಾಯಿ ಬರಾಕತ್ತಾವ ಅಂತೇಳಿ ಎಟ್ಟು ಜಿಗಿದಾಡಕತ್ತೀರೋಳ. ಅದು ಎರಡು ಸಾವಿರ ರೂಪಾಯಿ ಬರುದು ಬಂದ್ ಆಕೇತಲ್ಲ, ಅವಾಗ ಬರ್ತಿ ರೀ ಒಂದ್ ನೂರು ರೂಪಾಯಿ ಕೊಡ್ರಿ, ಎರಡು ನೂರು ರೂಪಾಯಿ ಕೊಡ್ರಿ, ಇಲ್ಲೇ ಸಂತಿಗೆ ಹೋಗಿ ಬರ್ತೇನ್ರಿ ಅಂತೇಳಿ ಅವಾಗ ಬರ್ತೀರೋಣ. ಅವಾಗ ಹೇಳ್ತಾನೆ ನಿನಗೆ ಬರಬ್ಬರಿ.
ನಾವು ಡೈರೆಕ್ಟ್ ಆಗಿ ಕೇಳ್ತೇವಿ, ನಿಮ್ಮಂಗ್ ಕದ್ದು ಮುಚ್ಚಿ ಮಾಡಂಗಿಲ್ಲ, ಹೌದಿಲ್ಕ?
ಹ್ಮ್ ಹೌದೌದು, ಆ ಡಬ್ಬೆ ಅಂತ ತಕೊಂಡೆ, ಈ ಚೀಲದ ಅಂತ ತಕೊಂಡೆ, ಕಿಶದಾಗ ಇಟ್ಕೊಂಡೆ, ತಗೊಂಡಿಲ್ಲ ಅಂತ ಹೇಳಿದ್ನೆ ಅಂತ ನಿಮ್ಮಂಗ್ ಮಾಡೋದಿಲ್ರಿ.
ಈ ಡಬ್ಬೆ ಹಾ
ನಾವು ನೇರ್ ನೇರವಾಗ ಕೇಳಿ ಇಸ್ಕೊಂತೀವ್ರಿ.
ಈಗ ಅವ್ರ ಕಾಲ್ ಐತೆ, ಅವ್ರು ಮಾತಾಡ್ತಾರ, ನಮ್ದು ಒಂದು ಕಾಲ್ ಬರ್ತೈತೆ, ಅವಾಗ ಹೇಳೋಣ ಅವ್ರಿಗೆ.
ನಮಗೂ ಕೊಡ್ತಾರ, ಐದೈದು ಸಾವಿರ ರೂಪಾಯಿ ಕೊಡ್ತಾರ, ಮುಂದೆ ಕೊಡ್ತಾರ, ನಮಗೂ ಗೊತ್ತೈತಿ, ಅವಾಗ ತೋರಿಸ್ತೇವ್ ನಾವು.
ಹಾ ಹಾ ಹಾ.
ಕೊಡ್ತಾರ ಕೊಡ್ತಾರ, ಅವಾಗ ತಗೋವಂತ್ರಿ, ಎಣಸ್ಕೊಂತ್ರಿ, ಚಕ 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 ಎಣಸ್ಕೊಂತ ಕುಂದ್ರಂತ್ರಿ ಮನ್ಯಾಗ.
ಹೇ
ದುಡಿಬೇಡ್ರಿ, ದುಃಖ ಬಡಿಬೇಡ್ರಿ, ಇಲ್ಲೇ ಮನ್ಯಾಗ ಚಕ ಚಕ ಎಣಸ್ಕೊಂಡ್ ಕುಂದ್ರಿ, ಗೊತ್ತಾಕೈತ ಅವಾಗ.
ನಡಿ, ಅಡಿಗೆ ಮಾಡ ನಡಿ. ಇವ್ರ ಕುಟಾಗೇನ್.
ಬಾರೇವಾ, ಯುವಕರ ಜೊತೆ ಮಾತಾಡ್ಕೊಂಡ್ ಕುಂದ್ರ ನಾವು ಹೊಟ್ಟಿಗೆ ಹಿಟ್ಟು ತಿನ್ನೋದಾಗಿತ್ತ.
ಹಾ
ಕಾಗಿ ಕಾಗಿ ಕವ್ವ ಯಾರ್ ಬಂದಾರ?
ಹಂಗಲ್ ತಮ್ಮ ತಗೊಂಡಿದ್ರು ಕೊಟ್ಟು ಬಿಡ್ಬೇಕಲ್ಲ ರೊಕ್ಕ, ಇಷ್ಟೆಲ್ಲ ಗದ್ದಲ ಮಾಡಕ್ ಹೆಚ್ಚಿದೆ.
ಹಂಗಲ್ಲಣ್ಣ, ರೊಕ್ಕ ಕಡಿಮೆ ಬಿದ್ದಿದ್ದು ಅದಕ್ಕೆ ತಕ್ಕೊಂಡೆ ನಾನು. ಬಾಡಿಗೆ ಗಿಡಿಗೆ ಕಟ್ಟಕ್ಕೆ ರೊಕ್ಕ ಬೇಕಿಲ್ಲ, ಏನು ಗಿಡದಾಗ ಉಡ್ತಾಳ ರೊಕ್ಕ?
ಅವ್ರು ಬೇಕಲ್ಲ ಖಬರ್ ಅದ, ಖಬರ್ ಇದ್ರೆ ನಡಿತೈತಿ.
ಹಾಂ, ಅವ್ರಿಗೆ ಬುದ್ಧಿ ಇಲ್ಲ, ಅವ್ರಿಗೆ ಗೊತ್ತಾಗುದಿಲ್ಲ, ಗಂಡ ಮಕ್ಳ ಕಷ್ಟ ಗೊತ್ತಾಗುದಿಲ್ಲ ಅವ್ರಿಗೆ.
ಹಾ
ಬಾಡಿಗೆ ಕುಡುದು ಹೆಂಗಂತ ನಾ ಯೋಚನೆ ಮಾಡಾಕತ್ತೇನೆ ಅದ ಈಗ.
ಹೌದು.
ಹ್ಞೂ, ಏನು ಮಾಡ್ತೀ?
ಹ್ಮ್.
ಆ ಸೀರೆ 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 ರೀ ಎರಡು ನೂರು ರೂಪಾಯಿ, ನಾಲ್ಕುನೂರು ರೂಪಾಯಿ, ಆರುನೂರು ರೂಪಾಯಿ ಆಗಾಗ ಬಂದು ರೀ ಸೀರೆ. ನಮ್ಮ ಕಡೆ ಫಂಕ್ಷನ್ಗೂ ಹಾಕೊಳ್ಬೋದು, ಡೈಲಿ ರೆಗ್ಯುಲರ್ ರೆಗ್ಯುಲರ್ ಆಗಿ ಯೂಸ್ ಮಾಡ್ಕೋಬೋದು. ಲಘು ಲಘು ಬರ್ರಿ, ಆಗಾಗ ಬಂದು ಮತ್ತು ಮನೆ ಮಠ ಬಂದಿದ್ದ ಸೀರೆ ಅವ ಮನಸ್ನ್ಯಾಗ ಹಳ ಹಳ ಇಟ್ಕೊಳಕ್ ಹೋಗ್ಬೇಡ್ರಿ. ಅದಕ್ಕೆ ಬರ್ರಿ ಬರ್ರಿ ಬರ್ರಿ. ಅದು ಅದು ನಮ್ಮ ಕಡೆ ನೀವು ಡೈಲಿ ಯೂಸ್ ಮಾಡ್ಬೋದು. ಇವ ಕಡಿಮೆ ರೇಟ್ನ್ಯಾಗ ಸಿಗಾಕತ್ತಾವ, ಚೀಪ್ ರೇಟ್. ಮತ್ತೆ ಇಂಥ ಸೀರೆ ಸಿಗಂಗಿಲ್ಲ. ಅದಕ್ಕೆ ಬರ್ರಿ ಬರ್ರಿ, ಲಘು ಲಘು ಬರ್ರಿ. ಮತ್ತೆ ಇನ್ನೊಮ್ಮೆ ಹೇಳಾಕತ್ತೀನಿ, ಹಳ ಹಳ ಮಾಡ್ಕೊಳಕ್ ಹೋಗ್ಬೇಡ್ರಿ ಮನಸ್ನ್ಯಾಗ.
ಕಾಗಿ ಕಾಗಿ ಕವ್ವ ಯಾರ್ ಬಂದಾರವ್ವ, ಸೀರೆ ಮಾರೋ ಬಂದಾನ, ರೇಷ್ಮೆ ಸೀರೆ ತಂದಾನ.
ಬರ್ರಿ ಬರ್ರಿ ಬರ್ರಿ.
ಕಾಗಿ ಕಾಗಿ ಕವ್ವ.
ಅಣ್ಣರೇ, ಈ ಕಡೆ ಬರ್ರಿ ಸೀರೆ ತಗೊಂಡ.
ಬಂದ ಬಂದ ಇಲ್ಲೇ ಅದೀನಿ. ಯಾರ್ದ ಮನಿ ಐತಲ್ಪ. ಅಕ್ಕಾರ ಅಕ್ಕಾರ, ನಾ ಸೀರೆ ಅವ್ರಿ ಬಾಜು ಮನೆಯಾರ ನನಗೆ ಸೀರೆ ತಗೊಳಕ್ ಕರ್ದಾರ, ಅದಕ್ಕೆ ನೀವು ಬರ್ರಿ. ಮತ್ತೆ ಕರೀಲಿಲ್ಲ ಅನ್ನಕ್ ಹೋಗ್ಬೇಡ್ರಿ. ಮತ್ತು ನಾ ಹೋದ್ರೆ ನನಗೆ ಗೊತ್ತಿಲ್ಲ ನೋಡ್ರಿ, ಮತ್ತು ಮನ್ಸಿಗೆ ನೀವು ಕಳೆ ಇಟ್ಕೊಂಡು ಏನೋ ಅಂತಾರಲ್ಲ ಅದ. ಅಕ್ಕಾರ ಅಕ್ಕಾರ, ಸೀರೆ ಬಾಜು ಮನೆಯಾರ ತೊಳಕತ್ತಾರ, ನೀವು ಬರ್ರಿ ತೊಳಕ ಬರ್ರಿ ಬರ್ರಿ, ಲಘು ಲಘು ಬರ್ರಿ, ಕಡಿಮೆ ರೇಟ್ನ್ಯಾಗ ಅದಾವ ನಮ್ಮ ಕಡೆ ಸೀರೆ. ಹಾಂ ಬಂದೆ ರೀ ಅಕ್ಕಾರ.
ಹಾ ಬರ್ರಿ ಅಣ್ಣಾರ, ಒಳಗ್ ಕುಂದ್ರಿ.
ಹಾಂ ರೀ,
ಆಜು ಬಾಜು ಮನೆಯವ್ರನ್ನ ಸ್ವಲ್ಪ ಕರ್ದ್ ಬಿಡ್ತೇನೆ. ಹಾ ಅವರು ಸೀರೆ ತಗೊಂತಾರ.
ಕರ್ದು ಬರ್ರಿ.
ಹಾ ಬರ್ರಿ, ನೀವು ಕುಂದ್ರ ಬರ್ರಿ.
ಏ ಕರ್ದು ಬರ್ರಿ, ಲಘು ಲಘು ಕರ್ದು ಬರ್ರಿ. ಹ್ಞೂ ರೀ.
ಚಂದ್ರಿಕಕ್ಕರೇ, ಕಾಶಮ್ಮಕ್ಕರೇ, ಸುಧಕ್ಕರೇ, ಸೀರೆ ಒಂದ್ ಬಂದಾರ, ಜಲ್ದಿ ಜಲ್ದಿ ಬರ್ರಿ.
ಕಾಗಿ ಕಾಗಿ ಕವ್ವ ಯಾರ್ ಬಂದಾರವ್ವ, ಸೀರೆ ಮಾರೋ ಬಂದಾನ, ರೇಷ್ಮೆ ಸೀರೆ
ಒಕ್ಕ ನಾನ್ ಮತ್ತೆ.
ಯಕ್ಕ ಸೀರೆ ಬಂದೊಂದ್ ಬಾ ಜಲ್ದಿ.
ತಂದಾನ.
ನಡಿ ಜಲ್ದಿ ನಡಿ.
ಸೀರೆ ಬಂದವ್ರಿ ಶಿಲ್ಪಕ್ಕರ.
ಹೌದ್ರಿ ಅಕ್ಕರ, ಪಟ ಪಟ ಒಕ್ಕಾರ ಬರ್ರಿ.
ಕಾಗಿ ಕಾಗಿ ಕವ್ವ ಯಾರ್ ಬಂದಾರವ್ವ,
ಅವ್ರು ತಗೊಳಂಗಿದ್ರ ಬರ್ರಿ ಬೇಗ ಬೇಗ.
ಹೆಂಗ್ ಮಾಡೋಣಕ್ಕ, ತಗೊಂಬಿಡನಲ್ಲ.
ಇವ ತಂಗಿ ಸೀರೆ ನನ್ನ ಕಡೆನೂ ಇಲ್ಲ, ತಗೊಂಡ್ಬಿಡ ನಾನು.
ಹಾ ತಗೊಂಬಿಡಂಬ, ಹೆಂಗಾದ್ರು ಗೃಹಲಕ್ಷ್ಮಿ ರೊಕ್ಕ ಅದಾವಲ್ಲ, ಇದ್ರಾಗ ತಗೊಂಬಿಡಂಬ.
ಬಾ ತಗೊಂಡ್ಬಿಡಣ ಬಾ.
ಬಾ ಬಾ. ಏ ಅಕ್ಕ ಚಪ್ಪಲ್.
ಏ, ಹೌದಲ್ಲ
ಹಾ ಜಲ್ದಿ ಜಲ್ದಿ ಸೀರೆ ತಗೋಣ, ಅರ್ಜೆಂಟ್ನಾಗ ಮರ್ತಾ ಬಿಟ್ಟೆ ನೋಡು.
ಹ್ಞೂ
ಯಾರ್ ಬಂದಾರವ್ವ, ಸೀರೆ ಮಾರೋ ಬಂದಾನ, ರೇಷ್ಮೆ
ಬಾ ಬಾ.
ಹತ್ರಿ ಅಕ್ಕರ ಹತ್ರಿ, ಸೀರೆ ಬಂದಾತ, ನಾನು ಒಂದ್ ಎರಡು ಸೀರೆ ತಗೊಂತೀನಿ.
ಸೀರೆ ತಂದಾನ.
ಓ ಹಗರ್ಕತ್ತಾವ
ಕಾಗಿ ಕಾಗಿ ಕವ್ವ ಯಾರ್ ಬಂದಾರವ್ವ,
ಬಿದ್ಗಿದ್ದೇವ ಮತ್ ಸೀರೆ ತಗೊಳ ಅವಸರದಾಗ.
ಹೋದು ಎರಡ್ ಸಾವಿರ ರೂಪಾಯಿ ಸತ್ಯಾನ ಸಾಧು. ಈಗ ಸೀರೆ ಗೀರಿ ತಗೊಂಡ್ಬಿಡ್ತಾರ, ರೊಕ್ಕ ಹೋಗ್ಬಿಡ್ತಾವ. ಈಗ ಬಾಡಿಗೆ ಕಟ್ಟುದು ಹೆಂಗ್ ನೋಡಿ ಈಗ.
ಕಿಶೆದನ್ನು ರೊಕ್ಕ ಆಯ್ತಾ ತೋರ್ಸಿದ್ ತಕ್ಕೊಂದ್ರ ಅವ್ರು. ಈಗ ಏನ್ ಮಾಡ್ತಿ ಮಾಡಿ ಬಾಡಿಗೆ ಕಟ್ಟುದು.
ಓಹೋ, ಒಳಗ್ ಕುಂತಾಗ ಒಂದು ಮಾತಾಡ್ತಿ, ಹೊರಗ್ ಬಂದಾಗ ಒಂದು ಮಾತಾಡ್ತಿ. ಬಿಂಡಿನ ಒಳಗ್ ಕುಂತಾಗ ಏನಂದಿ?
ಏನನ್ನಿ?
ಎದಕ್ ತಕ್ಕೊಂಡಿತ್ತಮ್ಮ, ಕೊಟ್ಟು ಬಿಡ್ಬೇಕಿಲ್ಲ, ಇಷ್ಟೆಲ್ಲ ಗದ್ಲ ಎದಕ್ಕೆ ಎಬ್ಸಿದಿ ಅಂತಂದಿ. ಇಲ್ಲಿ ಹೊರಗ್ ಬಂದಾಗಂತಿ ಎದಕ್ ತೆಗ್ದಿ ಕಿಸ್ದಾಗಿಂದು ರೊಕ್ಕ ಅಂತೀನಿ.
ಮತ್ತೆ ನೀ ರೊಕ್ಕ ಕಿಶೆದನ್ನ ತೆಗೆದಿದ್ದಕ್ಕ ನೋಡಿ ಸುಗಂದ್ರ ಅವ್ರ.
ನಡಿ, ಏನು ಮಾಡ್ತಾರ ನೋಡು ನಡಿಯಲ್ಲಿ ತಪ್ಸಾಕ್ ನೋಡು ನಡಿ.
ನಡಿ ಕದ ಹಾಕೋದನ.
ಬ್ಯಾಡ ಸೀರೆ ಗಿರಿ ಬ್ಯಾಡ ಅಂತೇಳಿ ತಪ್ಸಾಕ್ ನೋಡುನು, ಏನು ಮಾಡ್ತಾರ ನೋಡುನು.
ಕಾಗಿ ಕಾಗಿ ಕವ್ವ ಯಾರ್ ಬಂದಾರವ್ವ, ಸೀರೆ ಮಾರೋ ಬಂದಾನ, ರೇಷ್ಮೆ ಸೀರೆ ತಂದಾನ. ಕಾಗಿ ಕಾಗಿ ಕವ್ವ ಯಾರ್ ಬಂದಾರವ್ವ, ಆಜು ಬಾಜು ಮನೆಯವರು ಕೂಡಿ ಬಣ್ಣ ಬಣ್ಣದ ಸೀರೆ ನೋಡಿ ಕಾಗಿ ಕಾಗಿ ಕವ್ವ ಯಾರ್ ಬಂದಾರವ್ವ. ಮನೆಯಾಗಿನ ರೊಕ್ಕನ ಖಾಲಿ ಮಾಡ್ಯಾರೆಲ್ಲಾನ, ಸಿಕ್ಕಾಪಟ್ಟೆ ಕೊಂಡರ ಸೀರಿನ ರೊಕ್ಕ ಹಾಕ್ಯಾರ ಮಿತಿ ಮೀರನ.
ಏನು ಬರೀ ಸೀರೆನ ತಗೊಳ್ದಾತಿ ಇವ್ರದ್ದು. ಮನ್ಯಾಗ ಸಿಕ್ಕಾಪಟ್ಟೆ ಸೀರೆ ಇದ್ರು ಸೀರೆನ ತಗೊಳಕತ್ತಾರ ಇವ್ರು. ಹಾಂ,
ಹೆಣ್ಮಕ್ಳದ್ ಹಂಗ ಬಿಡ್ರಿ, ಅದ ಸೀರೆ ಇದ್ರು ತಗೋತಾರ್ರಿ ಅವ್ರು. ಆಸೆ ಬುರ್ಗಳು ಮಾಡ್ತಾರಲ್ರಿ, ಹಂಗ ಮಾಡ್ತಾರ್ರಿ. ಎಟ್ಟಿದ್ರು ಇನ್ನೂ ಬೇಕು ಇನ್ನೂ ಬೇಕಂತಾರ್ರಿ. ಹೆಂಗೆ ಹೇಳ್ರಿ ಇವ್ರೆ? ಸೀರೆ ಇರ್ತಾವ್ರಿ, ಒಂದೆರಡು ಸಲ ಹಾಕೊಳ್ಳೋದು, ಯಾವ್ದಾರ ಮೂಲ್ಯಾಗ ಹೋಗಿಯೋದು, ಮತ್ತೆ ಬಂದ್ರೆ ತಗೊಳುದ್ರಿ. ಹಂಗೆ ಮಾಡ್ತಾರೆ ಇವ್ರು.
ಅಲ್ಲ, ಹಬ್ಬ ಹುಣ್ಯಾಗ ತಗೊಳುದು ಬಿಟ್ಟು ಅದ ಮಾಡಾಕತ್ತಾರಪ್ಪ ಬರೀ.
ನಾವು ನೋಡ್ರಿ ಗಂಡು ಮಕ್ಕಳು ಹಬ್ಬಕ್ಕೊಮ್ಮೆ ತಗೋತೀವಿ ಪ್ಯಾಂಟ್ ಶರ್ಟ, ಮತ್ತೆ ಮುಂದಿನ ಸಲ ಹಬ್ಬ ಬಂದಾಗ ತಗೊಳುದ್ರಿ ಅದನ್ನು.
ಹಾಂ, ನಮ್ದ ಚಲೋಪ್ಪ, ಪ್ಯಾಂಟ್ ಶರ್ಟ್ ಹಾಕೊಂಡು ಅಡ್ಡಾಡ್ತೀವಿ.
ಸೀರೆ ಅಟ್ಟ ಅಲ್ಲದ ನೈಟಿ, ಚೂಡಿದಾರ್, ಫ್ರಾಕ್ ಅದ್ ಇದಂತ ನೂರ ಎಂಟು ತರ ತಗೋತಾರ ಇವ್ರ. ನಾವ್ ಒಂದ್ ಅಂಗಿ ಒಂದ್ ಪ್ಯಾಂಟ.
ಹಾ, ಅವ್ರು ಎಷ್ಟು ತರ ತಗೋತಾರ. ಹಾ, ರೊಕ್ಕ ಏನೇನು ಗಿಡದ ಬೆಳಿತಾವು.
ನೋಡಿ ಏನು ಮಾಡ್ತೀಯ. ಹ್ಞೂ
ದುಡಿಯೋದು ಹಾಕೋದು ಅದಕ್ಕೆ ರೊಕ್ಕ.
ಹಾ.
ಹಾಂ, ನೀವೊಬ್ಬ ಇದೇ ಆಗ್ಬಿಟ್ಟಾನ, ವಾರಕ್ಕೊಮ್ಮೆ ಬರ್ತಾನೆ ನೀವೊಬ್ಬ ಹಿರಿಯವ.
ಹಂಗ್ಯಾಕೆ ಹೇಳಾಕತ್ತೀರಿ ಏನಾರ? ನಾವು ಓಣಿ ಓಣಿ ಅಡ್ಡಾಡಿ ಮಾರವ್ರ ನಾವು, ನಮ್ಮದು ಹೊಟ್ಟೆ ಪಾಡ್ ನೋಡ್ಬೇಕಲ್ಲ. ಅಕ್ಕಾರ ತಗೋರಿ, ನೋಡ್ರಿ ನೀವು ಲಘು ಲಘು ನೋಡ್ರಿ.
ಅಕ್ಕಾರ ನೋಡ್ರಿ, ಇದು ಚಲೋ ಐತನ?
ಇದು ಬ್ಯಾಡ್ರಿ, ನಿಮ್ಗೆ ಹಸಿರು ಹೋಗ್ತೈತೆ ತಡ್ರಿ, ಇಲ್ಲ ಐತಿ, ಇದು ತಗೋರಿ. ಇದು
ಇದ್ ನೋಡ್ ತಂಗಿ.
ನಿಂಗ ಹಾ ಚಂದ ಆಕೈತ್ ನೋಡು.
ಹಾ ಚಂದಕತ್ತೆ.
ಹಾ
ನಿನ್ಗೊಂದು
ಅಕ್ಕಾರ ಇದು ಚಲೋ ಆಕತೇನ್ರಿ ನನಗ?
ಹಾ ಹಾ ಚಲೋ ಆಕೈತಿ.
ಇದ್ ನೋಡ್ಬೇ ಎಷ್ಟ್ ಚಂದ ಐತಿ.
ನನಗೆ ನನಗೆ
ಅಕ್ಕಾರ ತಗೋರಿ, ಇದು ನಿಮ್ ಚಂದ ಕಾಣ್ತದ ತಗೋರಿ.
ಚಲೋ ಆಕೈತಲ್ಲ ಇದು?
ಹಾ ಇದೊಂದ್ ಇದೊಂದ್ ತಗೋ ಎರಡು.
ಎರಡ? ಹಾ ಆಯ್ತು.
ಆಂಟಿಗೊಂದ್ ನೋಡ್ಬೇ.
ನೋಡ ನೋಡ
ಹಾ ಮಸ್ತ್ ಆತಲ್ರಿ ಅಕ್ಕಾರ. ಹಾ ನಿಮ್ಗೆ ಚಂದ ಆತ್ರಿ ಹೇಳ್ರಿ ಅದು.
ನೋಡ, ಚಂದ ಒಪ್ಪೈತಲ್ರಿ?
ಒಪ್ಪೈತಿ. ಹಾ
ಇದನ್ನ ತಗೊಂಡ್ಬರ್ತೀನಿ.
ನನಗಿದಿರ್ಲಿವಾ
<laughs> ಚಲೋ ಕಾಣಕತ್ತೆ ತಗೋ, ನಿನಗೆ ಯಾವ್ದು ಇಷ್ಟ ಆತ್ ತಗೋ, ನನಗೇನು ತೋರಿಸ್ತಿ ತಗೋಲೇನ್ರಿ ಅಂತ ಹೇಳಿ. ಅಣ್ಣಾರ ಎಟ್ಟಕ್ಕೆ ಸಿಗ್ತಾವ್ರಿ ಇವು ಸೀರೆ?
ಇವು ಆರ್ನೂರು ರೂಪಾಯಿಗೆ ಸಿಗ್ತಾವ್ರಿ, ಆರ್ನೂರು ರೂಪಾಯಿಗೆ ಮಾರ್ತೀನಿ ನೋಡ್ರಿ ನಾ.
ಹಾಂ, ಆರ್ನೂರು ರೂಪಾಯಿಗೆ ಸಿಗ್ತಾವ, ಆರ್ನೂರು ರೂಪಾಯಿಗೆ ಮಾರ್ತೀರಿ?
ಹ್ಞೂ ರೀ.
ಅಲ್ರಿ, ಓಣಿ ಓಣಿ ಅಡ್ಡಾಡ್ತೀರಿ, ಊರೂರು ಅಡ್ಡಾಡ್ತೀರಿ, ಏನು ಫೈದೆ ಇರ್ಲಾರ್ದಂಗೆ ಮಾರ್ತೀರೇನ್ರಿ ನೀವು? ಎಟ್ಟ ಸುಳ್ಳು ಮಾತಾಡ್ತೀರಿ? ಹಾಂ, ನನ್ನ ಹೆಂಡತಿ ಗಂಡಾನು ಸೀರೆನ ಮಾರ್ತಿದ್ದಾರಿ.
ಏ ನೀವು ಗಂಡ ಅಲ್ಲನ್ರಿ?
ನನ್ನ ಹೆಂಡತಿ ಅಣ್ಣ ರೀ, ಸಾರಿ, ಅದ ಬಾಯ್ ಮಿಸ್ಟೇಕ್ ಆಗಿ ಹೆಂಡತಿ ಗಂಡ ಬಂತ್ರಿ.
ಕರೆಕ್ಟಾಗಿ ಹೇಳ್ರಿ ಸ್ವಲ್ಪ.
ಹಾಂ ಇಲ್ರಿ, ಅದ ಅರ್ಜೆಂಟ್ ಅರ್ಜೆಂಟ್ನ್ಯಾಗ ಹಂಗೆ ಮಾತು ಬರ್ತಾವ್ರಿ, ಹೇಳ್ರಿ ಸ್ವಲ್ಪ.
ತಗೋ ತಗೋ ಅದನ್ನ ತಗೋ, ಏನ್ ಹೌದಿಲ್ಲ, ಚಂದ ಐತು ಅದನ್ನ ತಗೋ.
ತಗೋತಾ ತಗೋತಾಳೆ, ನೀ ಏನು ಹೇಳಾಕತ್ತಿ?
ಮತ್ ತಗೋತಾರ ತಗೋಲ್ ಬಿಡತ್ತ ತಮ್ಮ, ಯಾಕೆ ತಲೆ ಕೆಡ್ಸೋದು?
ತಗೋತಾರ ವೈನಿ, ತಗೋತಾರ, ಅವ್ರಿಗೆ ಯಾರು ಇಷ್ಟ ಅದ ತಗೋತಾರ ತಗೋ.
ಹ್ಮ್ ತಗೋ ತಗೋ.
ಹೇಳ್ರಿ ಎಟ್ಟಕ್ಕೆ ಸಿಗ್ತಾವ, ನಮ್ಮ ಮುಂದೆ ಏನು ಮುಚ್ಚಿಟ್ಕೊಳ್ಳೋದು ಹೇಳ್ರಿ ನೀವು.
ನಿಮಗಂತ ಹೇಳಾಕತ್ತೀನಿ ರೀ.
ಹೇಳ್ರಿ ಹೇಳ್ರಿ.
ಮುನ್ನೂರು ರೂಪಾಯಿಗೆ ತೊಗೊಂತೀನಿ ರೀ ನಾ, ಆರ್ನೂರು ರೂಪಾಯಿಗೆ ಮಾರ್ತೀನಿ ನೋಡ್ರಿ ನಾ.
ಹಾಂ ಹಾಂ, ಮುನ್ನೂರು ರೂಪಾಯಿಗೆ ತೊಗೊಂಡು ಆರ್ನೂರು ರೂಪಾಯಿಗೆ ಮಾರ್ತೀರಿ ಅಲ್ರಿ? ಒಂದು ಸೀರೆ ಹಿಂದೆ ಮುನ್ನೂರು ರೂಪಾಯಿ ಪೈದೆ ರೀ.
ಹ್ಞೂ ರೀ. ಮತ್ತೆ
ಅಲ್ರಿ, ಅದು ಮುನ್ನೂರು ರೂಪಾಯಿ ಎಲ್ಲಿ ಸಿಗ್ತಾವಲ್ರಿ? ಆ ಅಂಗಡಿ ತೋರಿಸ್ತೀರೇನ್ರಿ ನಮಗೂ?
ಸ್ವಲ್ಪ ಸೀದಾ ಕುಂದ್ರಿ ಇಲ್ಲ, ಬೂಚ್ ಹೊಡ್ಯಾಕ ಬಂದಿರಿ ನಮಗಿಲ್ಲಿ. ನಾವೇನ ನಮ್ಮವ್ರಂತ ಹೇಳಿದ್ರೆ ನೀವು ನಮ್ಗೆ ಹೊಟ್ಟಿಗೆ ಬೇಡ ಸಾಕು ತೋರಿ ಅಕ್ಕಾರ ನೀವು ಲಘು ಲಘು.
ತಗೋರ, ಯಾವ್ದು ತಗೋತೀರೋ ತಗೋ, ಪಟ ಪಟ ಹೋಗು ನಾನು ತಗೊಂಡೆ.
ತಂಗಿ ಇದ್ ನೋಡ ಚಲೋ ಐತಿ, ಇದನ್ ತಗೋಲೇನ?
ಹಾ ತಗೋ ತಗೋ. ಅಲ್ಲ ನೋಡದ್ನ ಹಂಗ ತಗಂತಾನೆ ಅಂದ್ ಬಿಟ್ಟಲ್ಲ, ಸ್ವಲ್ಪ ಬಿಚ್ಚಿ ಸೆರಗು ಪರಗು ಎಲ್ಲ ನೋಡ.
ನೋಡ್ತೇನೆ ನೋಡ್ತೇನೆ ತಡಿ.
ಹಾ
ಅಕ್ಕಾರ ನಾ ಕೊಟ್ಟ ಸೀರೆ ನಿಮ್ಗೆ ಇಡ್ಸೈತಿಲ್ರಿ?
ಏ ಬಾಳ್ ಮಸ್ತ್ ಐತ್ರಿಪ್ಪ, ನಂಗೆ ಬಾಳ್ ಇಷ್ಟ ಐತಿ, ನಾ ಇದನ್ನ ತಗಂತೇನ್ರಿ.
ಅಯ್ಯಯ್ಯ ತಂಗಿ, ಇಲ್ಲ ಸೆರಗ ಇಲ್ಲಿದಕ್ಕ.
ಯಾಕ ಉಡ್ಜರ್ಗ ಇಲ್ಲ ಇದಕ್ಕ?
ಅಯ್ಯಯ್ಯ ಎಂತ ಸೀರೆ ಐತೆ ಅವ್ವ.
ಏ ಏ ಇದಕ್ಕೇನ್ರ ಸೀರೆ ಅಂತಾರೇನ ಯವ್ವ? ಏಟ ಐತಿದೆ ಅಲ್ರಿ ಏನಾರ ಇಷ್ಟ ಸಣ್ಣ ಯಾಕೆ ಬಂದೈತ್ರಿ ಇದ್ ಸೀರೆ?
ಇದೇನಪ್ಪ ಇದು ಲುಂಗಿ ಪೀಸ್ ಬಂದಿತ್ತಲ್ಲ ಸೀರೆ ಒಳಗೆ. ಅದು ಬಿಡ್ರಿ ಅಕ್ಕಾರ, ಡ್ಯಾಮೇಜ್ ಆಗೈತದ. ನೀವು ಸೀರೆ ಬ್ಯಾರೇದ್ ನೋಡ್ರಿ, ಚಲೋ ಚಲೋ ಅದಾವ ನೋಡ್ರಿ ಇನ್ನು.
ಅದ ಬಿಡ, ಅದ ಸೈಡ್ ಹೋಗಿ ಎಷ್ಟು ಕೊಂಡದಾವ ಅದ್ರಾಗ ನೋಡ್ರಿ ಯಾವಾರ.
ಏ ಈಕಿನ ನಿನಗೆ ಆಗಲಿಂತ ಹೇಳತ್ತಲ್ಲ, ಚಂದ ಐತೆ ಅದು, ಮಸ್ತ್ ಐತೆ, ನಿನ್ನ ಸೈಜ್ ತಕ್ಕ ಐತೆ, ತಗೋದನ ಉಟ್ಕೋ.
ನೀ ತಗೊಳ್ಳೋದು ತಗೋತಿ, ಯಾರು ಚಲೋ ಅದಾವ ಕಲರ್ ನಿಂಗೆ ಸೂಟ್ ಆಗ್ತೀನಿ ತಗೋ. ಮತ್ತ ಅವ್ರು ತಗೋತಾರ ತಗೋ ನೀ.
ಅಕ್ಕಾರ, ನಿನ್ ಗಂಡ ಅಲ್ಲಿ ಕುತ್ಕೊಂಡು ಅಗಲ್ ಸುಟ ನೋಡಕತ್ತಾನಿ, ಸೊನ್ನಿ ಮಾಡಕತ್ತಾನ. ಈ ಚಂದ ಐತೆ ಅದನ್ನ ತಗರ, ಚಂದ ಐತೆ ಅದನ್ನ ತಗೊಂಡ ಅಂತಾನ. ಇದನ್ನ ತಗೊಂಡ್ಬಿಡ್ರಿ ನೀವು.
ಹೂನ ಅಕ್ಕ, ಇದನ್ನ ತಗೊಂಬಿಡ. ಅವ್ರು ನೋಡಿದ್ರ ಅಲ್ಲಿ ಕುಂತು ಹಿಂಗ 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 ಅನ್ನಕತ್ತೀರ, ಸುಮ್ಮನೆ ತಗೊಂಡ್ ಉಟ್ಕ, ಅವ್ರಿಗೂ ಖುಷಿ ಆಕೈತಿ ಮನ್ಸಿಗೆ ಒಂದಿಟ್ಟು.
ಅಲ್ಲಿ ಬೇಕಂಗೆ ಅವ ಅಲ್ಲಿ ಕುತ್ಕೊಂಡು ಹೇಳ್ತಾನ, ರೊಕ್ಕ ಏನ್ರ ಕೊಡ್ತಾನ, ನಾವು ನಮ್ಮ ರೊಕ್ಕದಾಗ ತಗೊಳಕತ್ತೇವ, ನಮ್ಗೆ ಯಾವ್ದು ಇಷ್ಟ ಆಕೈತೆ ಅದನ್ನ ತಗೊಂತೀವಿ ನಾವು. ಅವ ಅಲ್ಲಿ ಹೇಳ್ಕೊಡ್ತಾನ, ನಾವು ತಗೋಬೇಕಂತ.
ಅಲ್ಲ, ಅವ್ರ ಹಣೆ ಬರ್ನ ಅಷ್ಟೇ ಐತೆ ಅಲ್ಲ ನಮ್ ಗಂಡರ್ದು, ಮತ್ತೆ ಯಾಕೆ ಯೋಚನೆ ಮಾಡಿದೆ? ಅವ್ರಿಗೆ ಖುಷಿ ಪಡ್ಸದವ, ಸುಮ್ಮನೆ ತಗೊಂಬಿಡು, ತಗ ಏನಾಗಲ್ಲ.
ಅಲ್ಲವ, ನನಗೆ ಇದು ಇಷ್ಟ ಇಲ್ಲ, ಸರಿ ನಾ ಬ್ಯಾರೆ ತಗೊಂತೀನಿ.
ಚೂಡಿದಾರ್ ಏನಿಲ್ಲ ದೇವ, ಅವರು ಸೀರೆ ಅಷ್ಟೇ ತಗೊಂಬಂದಾರ, ಸೀರೆ ಬೇಕಾದ್ರ ಸೀರೆ ತಗೋ.
ತಗೋ, ನೀವ ಎಲ್ಲ ತಗೊಂಡು ಇಟ್ಕೊಂಡ್ಬಿಡ್ರಿ.
ಏ ಹುಡುಗಿ ತಡಿ, ಹಾ ಇದು ತಗೊಂಬಿಡೆ. ಯಾರ ನೋಡಾಕ್ ಬಂದಿರ್ತಾರಲ್ಲ ಅವಾಗ ಉಟ್ಕೋ ಅಂತಿ, ಮಸ್ತ್ ಕಾಣ್ತೈತಿ ನಿನಗೆ.
ತಗೋ, ಇದು ಪಸಂದ ಕಾಣಿಸ್ತೈತೆ ತಗೋ.
ತಗೋ ಬೇವ, ಇದ ಇರ್ಲಿ.
ರೀ, ನನಗೆ ಈ ಸೀರೆ ಭಾಳ ಇಷ್ಟ ಆಗೈತಿ, ಉಟ್ಕೊಂಡ್ ಬಂದ್ಬಿಡ್ತೇನ್ರಿ.
ಏನ್ ಹಾಕೊಂಡ್ ನೋಡ್ತಿ? ಯಾವ ಇಷ್ಟ ಹಾಕಾವ್ ತಗೊಂಡ್ ನಡಿ, ಮನ್ಯಾಗ ಹಾಕೊಂಡ್ ನೋಡಂತಿ.
ಇದು ಒಂದು ಹಾಕ್ಯಂಡ್ ನೋಡ್ತೇನ್ರಿ, ಚಂದ ಕಾಣ್ತೈತಿ.
ಅಯ್ಯೋ, ಇನ್ನು ಹಾಕೊಂಡ್ ನೋಡಾರ ಇವ್ರ ಸತ್ಯ ಬಿಡ್ನ ಇಲ್ಲೇ.
ನಾನು ಹಾಕೊಂಬಂದ್ ತೋರ್ಸ್ಲೇನ್ರಿ ನಿಮ್ಗ?
ಆಕೆ ಹಾಕೊಂಡ್ ಬರಾಕ್ ಹೊಂಟ್ಲು, ನೀನು ಹಾಕೊಂಡ್ ಬರಾಕ್ ಹೋಗಾಕಿ. ಪಾಪ ಏನ್ ಮಾಡ್ಬೇಕು, ನಿಮ್ಮನ್ನ ಬಡ್ದ ಬಿಡ್ತಾನ ಅಟ್ರು ಹಾಕೊಂಡ್ ಹೊಂಟ್ರಿ ಅಂದ್ರೆ.
ವೈನಿ, ಯಾವ್ದು ಇಷ್ಟ ಆಕೇತ ತಗೊಂಡ್ ನಡ್ರಿ ಮನಿಗೆ ಸುಮ್ಮನೆ.
ರೀ ಇಲ್ಲಿ ನೋಡ್ರಿ, ಸೀರೆ ಎಷ್ಟ್ ಚಂದ ಐತಿ, ನಂಗೆ ಭಾಳ ಇಷ್ಟ ಆಗೈತಿ, ತಗೊಂಡ್ಬಿಡನ್ರಿ ಈ ಸೀರೆನ.
ಈ ಸೀರೆ ಎಷ್ಟ್ ಚಂದ ಕಾಣತೈತಲ್ ಬೇತಂಗಿ ನಿಂಗ.
ನಾ ಹೇಳಿರ್ಲಿಲ್ಲ ಏನ್ರಿ ಅಕ್ಕಾರ, ಮಸ್ತ್ ಕಾಣ್ತೈತ್ರಿ ನಿಮ್ ಕಲರ್ ಈಗ ಅದಕ್ಕ ಅಂತಂದ.
ಏ ನಿಮ್ಮ ಅವನ, ನಿನಗೆ ಯಾವ್ದು ಇಷ್ಟ ಆಕೇತಿ ಅದ್ ತಗೊಂಡ್ ನಡಿ. ಇಲ್ಲ ಸೀರೆ ಹಾಕೊಂಡ್ ಡ್ಯಾನ್ಸ್ ಮಾಡಿ ತೋರಿಸ್ತೇನೆ ಮಂದ್ಯಾಗ.
ಅಲ್ರಿ, ನಂಗೆ ಇಷ್ಟ ಆಗಿತ್ತು ತಗೋಬೇಕಂದ್ರ ಹಾಕ್ಯಂದ್ರ ಚಂದ ಕಾಣ್ತೈತಿ ಬಾ, ಹಿಂಗ ಹಿಂಗ ಅಡ್ಡಾಡಿದ್ರ.
ಮನಿ ಐತಿಲ್ಲ, ಮನ್ಯಾಗ ಹಾಕೊಂಡ್ ನೋಡಂತಿ, ಯಾವ್ದು ಇಷ್ಟ ಆಕಾವ ತಗೊಂಡ್ ನಡಿ ನಡಿ. ಐತಿಲ್ಲ, ನಾಟಕ ಮಾಡಾಕತ್ತೇನ, ಫ್ಯಾಷನ್ ಶೋ ಮಾಡಾಕತ್ತೇನಿಲ್ಲ.
ರೀ ಅಣ್ಣಾರ,
ಇರ್ಲಿ ಬರ್ರಿ ಅಣ್ಣಾರ, ಅವ್ರದ್ದು ಸ್ವಲ್ಪ ಚೆಕ್ ಮಾಡ್ತಿರ್ತಾರ ಬರ್ರಿ, ಅದಕ್ಕೆ ಆಕ್ಕೇತಿ.
ಅಲ್ರಿ ನೋಡ್ರಿ, ಐತಿಲ್ಲ ಅದ.
ಹಂಗೆ ಬಿಡ್ರಿ ಅದ.
ಏ
ಕುಂದರ್ರಿ ಇಲ್ಲೇ.
ಅಲ್ರಿ, ಎಷ್ಟ್ ಚಂದ ಕಾಣಕ್ ಕುಂತೈತಿ, ಹಂಗ್ಯಾಕ್ ಮಾಡ್ತೀರಿ ಅಣ್ಣಾರ?
ಚೆಕ್ ಮಾಡಾಕ್ತಾರ ಅವ್ರ ಅಷ್ಟೇ, ಮತ್ತೇನಿಲ್ಲ.
ಸುಮ್ನೆ ಇರ, ಹೆಣ್ಮಕ್ಳನ್ಯಾಗ ಅಂದ್ ಎಲ್ಲ ನೋಡಾರ ಅವ್ರ, ಸುಮ್ನೆ
ಸಮಾಧಾನ ಕುಂದ್ರ.
ಯಾವ ಇಷ್ಟ ಹಾಕಾವಲ್ರಿ, ಯಾವ ಇಷ್ಟ ಹಾಕಲ್ಲ, ಪಟ ಪಟ ತಗೋರಿ, ತಗೊಂಡ ಅಲ್ಲಿ ಮನಿಗೆ ಹೋಗಿ ಹಾಕೊಂಡ್ ನೋಡುವಂತ್ರಿ.
ಅಲ್ರಿ ತಗೊಳಕತ್ತೇವಿ, ಇಷ್ಟಪಟ್ಟಾಳ ಹಾಕೊಂಡ್ ನೋಡಕ್ ಹೋಗೋಣ, ನೀವ್ ಯಾಕ್ ಮಂದಿಗೆ ಎಲ್ಲ ಹಿಂಗ್ ಮಾಡಾಕತ್ತೀರಿ ಅಣ್ಣಾರ?
ಹಾಕೊಂಡ್ರೆ ಗೊತ್ತಾಗತ್ರಿ.
ಅಷ್ಟಾಕ್ ಸಿಟ್ ಆಗ್ತೀರಿಪ್ಪ ನೀವು, ಸಮಾಧಾನ ಇರ್ರಿಪ್ಪ.
ಅಲ್ಲಿ ನೋಡ್ರಿ ಅಣ್ಣ, ಮಂದಿ ಅದಾರ ಇಲ್ರಿ, ಮಂದ್ಯಾಗ ಹಿಂಗೆ ಹಿಂಗೆ ಅಂತ್ರಿ, ಸೀರೆ ಹಾಕೊಂಡು ಹಿಂಗೆ ಹಿಂಗೆ ಅಂತ ಹಿಂಗೆ ಮಾಡ್ತಾರ್ರಿ ಮಂದ್ಯಾಗ. ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಐತಿಲ್ರಿ ಈಕಿಗೆ.
ಅಲ್ರಿ ಅಣ್ಣಾರ, ಇವ್ರೆಲ್ಲ ಮಂದಿ ಏನ್ರಿ? ನಾವು ಒಂದ ಮನೆಯನ್ನಾರ ಇದ್ದಂಗ ಅದೇವ್ರಿ.
ಇವ ಅದಾನಿಲ್ರಿ, ಇವ ಹೊರಗಿನವ ಅದಾನಿಲ್ರಿ ಇವ.
ಸಮಾಧಾನ ತಮ್ಮ, ಸಮಾಧಾನ.
ನೀವು ಅಲ್ಲಿ ಇಲ್ಲಿ ಬಿಟ್ಟು ನನ್ ಬುಡಕ ಬಂದ್ರಲ್ರಿ ನೀವು. ನಾವೇನ ಹಂಗ ತಿಳ್ಕೊಳಂಗಿಲ್ರಿಪ್ಪ, ಎಲ್ಲಾರ್ಗು ನಾವು ಅಕ್ಕ ತಂಗಿಯರ್ ಸಮಾನ ನೋಡ್ತೀವಿ ನಾವ.
ಹೆಣ್ಮಕ್ಳು ಹಂಗರಿ, ಅವ್ರ ಬುದ್ಧಿ ಇರಂಗಿಲ್ಲ, ಹಂಗ ಮಾಡ್ತಾರ ಅವ್ರು. ಹ್ಞೂ, ಸಮಾಧಾನ ಕುಂದ್ರಿ.
ತಗೋರಿ, ನನಗೇನ್ ಸೀರೆ ಬೇಡ, ನೀವ ಉಟ್ಕೋರಿ.
ನಾ ಏನ್ ಉಟ್ಕೊಲಿ, ನಾ ಉಟ್ಕೊಂಡ್ ಅಡ್ಡಾಡ್ಲ ಈಗ? ತಗೋ, ಇಷ್ಟ ಆಗೈತಿ ತಗೋ.
ಸುಮೀರವ ಅವ್ರ.
ಇರ್ಲಿ ತಗೋರಿ, ಒಂದ್ ಮಾತ್ ಬರ್ತೈತಿ, ಒಂದ್ ಮಾತ್ ಹೋಗ್ತೈತಿ, ತಗೋರಿ.
ಇನ್ನು ಒಂದ್ ತಗೊಂತೀನಿ ತಗೋರಿ.
ತಗೋರಿ ಅಕ್ಕರ್, ತಗೋರಿ, ಬಡ ಬಡ
ಬಿಡ್ರಿ, ಒಂದ್ ಹೆಚ್ಚಿಗೆ ತಗೊಂಡ್ರೆ ಏನಾಕೈತೆ ಅವ್ರಿಗೆ?
ರೊಕ್ಕ ಹಾಕಿವರಿ, ಎಟ್ಟರ ತಗೋಲಿ, ನನಗೇನಾಗುದೈತಿ.
ಮತ್ತ್ ರೊಕ್ಕ ಬರ್ತಾವ.
ಅಣ್ಣಾರ ಕೇಳ್ರಿ, ಇಲ್ಲೇ ಎರಡು ಮೂರು ವರ್ಷ ಬಿಟ್ಟ ಬರ್ರಿ ಈ ಸೈಡ, ಮತ್ತೆ ಬರಾಕ್ ಹೋಗ್ಬೇಡ್ರಿ ಸನೇದ್ರಾಗ.
ಆಯ್ತು ತೋರಿ, ಅಷ್ಟ ಮಾಡ್ತೀನಿ ನಾನು.
ಹಾ ರೀ, ಮತ್ತೆ ಬಂದ್ರ ಮತ್ತೆ ಕೊಡಸ್ ಕೊಡಸ್ ಅಂತಾರ್ರಿ ಅದಕ್ಕೆ.
ಅದಕ್ಕೆ ನಾ ಹೋಗ್ತೀನಿ ತೋರಿ.
ಆಯ್ತು ತೋರಿ, ಹೋಗ್ರಿ, ಸಾವ್ಕಾಸ್ ಹೋಗ್ರಿ.
ಸರಿ ತೀರಿ ಬಾಗ್ಲ ಬಿಟ್ಟೆ.
ಬಾ ಹೊರಗ್ ಬಾ, ನೀನ ನಿಂತಿ ಇಲ್ಲ ಒಳಗೆ.
ಹಾ ಹಾ ಸಾಕ್ ಅಕ್ಕರ, ಬರ್ತೇವೆ ತಗೋರಿ.
ಹಾ ಸರಿ ಆಯ್ತ್ರಿ.
ಅಣ್ಣಾರ ಬರ್ತೇವೆ ತಗೋರಿ.
ಹೋಗ್ ಬರ್ರಿಪ್ಪ, ಹಂಗೆಲ್ಲ ಏಕ್ದಮ್ ಮೈ ಮ್ಯಾಗ ಹೋಗ್ಬ್ಯಾಡ್ರಿ ವೈನಿಗೆ, ಪ್ರೀತಿಯಿಂದ ಇರ್ರಿ.
ಪ್ರೀತಿಯಿಂದ ಇರ್ತೇವ್ರಿ. ಓಯ್ ಕೇಳಿಲ್ಲ, ಅಣ್ಣಾರ ಹೇಳ್ಯಾರ ಇವತ್ತಿಂದ್ರ ಸಿಟ್ಟ ಆಗುದಿಲ್ಲ, ನೀನು ನನಗ ಸಿಡಕ್ ಸಿಡಕ್ ಮಾಡಾಕ್ ಹೋಗ್ಬೇಡ ಹೇಳಾಕತ್ತೆ ನೋಡ.
ಹೋಗ್ಬ್ಯಾಡ್ರಿ ಅಕ್ಕಾರ.
ಇಲ್ರಿ, ನಾ ಏನ್ ಸಿಡಕ್ ಸಿಡಕ್ ಮಾಡಂಗಿಲ್ಲ ಇವತ್ತಿಂದ.
ಹೊಡೆದಿದ್ ಬಾಳ ಬೇಜಾರಾತೇನ?
ಹ್ಞೂನ್ರಿ, ಕೈ ನೋಡ್ರಿ ಇಲ್ಲ ನೋವು ಆಗ್ಬಿಟ್ಟೈತಿ.
ಬೇಜಾರಾದ್ರ ನಾನು ಮಾಡ್ಲಿ, ರಂಭಿಸ್ತೇನಂತ ಮಾಡಿ ನಡಿ. ಹಂಗ ಮಾಡಾಕತ್ತಿದ್ದಿಲ್ಲ ಮಂದ್ಯಾಗ.
ಹಂಗ ಮಾಡತ್ರಲ್ರಿ, ಪ್ರೀತಿಯಿಂದ ಇರ್ರಿಪ್ಪ ವೈನಿ ಕೂಡ. ಏನ್
ನಾಯಿ ಮಾಡ್ದಂಗ್ ಮಾಡ್ತೈತಿ.
ಇರುದ ರೀ, ಗಂಡ ಹೆಂಡತಿ ಜಗಳ ಇರುದ ಅದ. ಆಯ್ತ್ರಿ ಅಕ್ಕಾರ, ಬರ್ತೇವ್ರಿ ಅಕ್ಕಾರ.
ಹಾ ರೀ ಅಣ್ಣ.
ಹಾ ರೀ.
ನೋಡ್ಕೊಂಡು ಹೋಗ್ರಿ.
ಹಾ ರೀ.
ಸೀರೆ ಮಾರೋ ಬಂದಾನ, ರೇಷ್ಮೆ ಸೀರೆ ತಂದಾನ. ಕಾಗಿ ಕಾಗಿ ಕವ್ವ ಯಾರು ಬಂದಾರವ್ವ.
ನೋಡ್ರಿ, ನನ್ನ ಅಕ್ಕರಿಗೆ ಎಷ್ಟು ಚಲೋ ಸೀರೆ ಆರ್ಸ್ಕೊಟ್ಟೇನಿ, ಭಾಳ ಇಷ್ಟಪಟ್ರ ಅಕ್ಕರ ಅಣ್ಣರು.
ನಾನು ಚಲೋನ ಆರ್ಸ್ಕೊಟ್ಟೆನ್ ತಗೋ, ನಡಿ ನಡಿ ಒಳಗೆ.
ಬರ್ರಿ ಆಯ್ತು.
ಅಣ್ಣಾರ.
ನೀವು ಯಾಕೆ ಬಂದ ಇಲ್ಲಿ? ನೀವು ನಡ್ರಿ ಒಳಗೆ.
ನಮಸ್ಕಾರ ರೀ, ನಿಮ್ಮ ಕೂಡ ಸ್ವಲ್ಪ ಮಾತಾಡೋದಿತ್ತು ರೀ.
ಏನು ಕೆಲ್ಸ ಇತ್ತ, ಎದಕ್ಕೆ ಬಂದಿಪ್ಪ?
ನಮ್ಮ ಕಡೆಯಿಂದ ಒಂದು ದೊಡ್ಡ ತಪ್ಪಾಗ್ಬಿಟ್ಟೈತ್ರಿ. ಮೊನ್ನೆ ನಿಮ್ಮ ಮನೆಗೆ ಹೆಣ್ಣು ಕೇಳಕ್ಕೆ ಬಂದಿದ್ವಿ ಅಲ್ರಿ, ಆ ಕರಿ ಫ್ಯಾಮ್ಲಿ ಬಂದಿತ್ತಲ್ರಿ, ನಿಮ್ದ ಫ್ಯಾಮ್ಲಿ ಅಂತ ತಿಳ್ಕೊಂಡು ಹೋಗ್ಬಿಟ್ವಿ ರೀ ನಾವು. ಸ್ವಲ್ಪ ವಿಚಾರಣೆ ಮಾಡ್ದಾಗ ಗೊತ್ತಾತ್ರಿ, ಅವ್ರು ನಿಮ್ಮ ಮನೆ ಬಾಜು ಹೊಸ್ದಾಗಿ ಬಾಡಿಗೆಗೆ ಬಂದಾರ ಅಂತ ಗೊತ್ತಾತ್ರಿ. ನನಗೆ ನಿಮ್ಮ ಮಗಳು ಭಾಳ ಇಷ್ಟ ಅದಾರ ರೀ, ಮದುವೆ ಮಾಡ್ಕೊಟ್ಬಿಡ್ರಿ ಮಾಮಾರ.
ಅಲ್ಲೋ, ವಿಚಾರಣೆ ಮಾಡ್ಬೇಕಪ್ಪ. ನೀವು ಫೋನ್ ಮಾಡಿ ಹೇಳ್ತೇನಂದವ್ರು ಹೇಳೇ ಇಲ್ಲ ಏನು?
ನೀ ಕರೆ ಫ್ಯಾಮ್ಲಿ ಹೆಂಗಂದಿಪ್ಪ? ನಾ ಆಜು ಬಾಜು ಇರೋರ ಅಣ್ತಮ್ರ ಇದ್ದಂಗೆ ಅದೇನೋ ಏನ, ಅವ ನನ್ನ ಸಣ್ಣ ತಮ್ಮ ಇದ್ದಂಗು. ನೀ ಹೆಂಗೆ ಅಂದಿಪ್ಪ ಕರೆ ಫ್ಯಾಮ್ಲಿ ಅಂತ ಹೇಳಿ? ಹಾಂ, ನೀವು ಹಾಂ ಏ ಇಲ್ಲ, ನಾವು ಫೋನ್ ಮಾಡಿ ಹೇಳ್ತೀವಿ.
ಇಲ್ಲಿ ತೋರಿ, ನನ್ನ ಕಡೆ ತಪ್ಪಾಗೈತ್ರಿ ಮಾವ್ರ, ತಪ್ಪಾಗೈತ್ರಿ, ತಪ್ಪಾಗೈತ್ರಿ ಮಾವ್ರ.
ಹಾಂ, ನೀ ಹೋಗ್ಬಾಪ್ಪ ನಡಿ. ಹಾಂ, ಭಾಳ ಶಾಣೆ ಇರೋದಿರಿ.
ಮಾವ್ರ ಬ್ಯಾಡ್ರಿ ಮಾವ್ರ.
ಹಾಂ, ಏನು ತಿಳಿದೆ, ನಮ್ಮ ತಮ್ಮ ಇದ್ದಂಗೆ ಅದಾನವ ಏನು? ನಡಿ, ನಾ ಫೋನ್ ಮಾಡಿ ಹೇಳ್ತೀವಿ ನಡಿ. ಹಾಂ, ಇರ್ಲಿ ನೋಡ್ರಪ್ಪ.
ಹ್ಞೂ ರೀ ಮಾವ್ರ, ಫೋನ್ ಫೋನ್.
ಕಾಗಿ ಕಾಗಿ ಕವ್ವ ಯಾರು ಬಂದಾರವ್ವ.
ಹಾಂ, ಹೇಳ್ತೇವೆ ನೋಡಿಪ್ಪ, ಫೋನ್ ಮಾಡಿ ಹೇಳ್ತೇವೆ ನೋಡ್ರಿ.
ಆಜು ಬಾಜು ಮನೆಯವರು ಕೂಡಿ ಬಣ್ಣ ಬಣ್ಣದ ಸೀರೆ ನೋಡಿ ಕಾಗಿ ಕಾಗಿ ಕವ್ವ ಯಾರು ಬಂದಾರವ್ವ. ಮನೆಯಾಗಿನ ರೊಕ್ಕನ ಖಾಲಿ ಮಾಡ್ಯಾರೆಲ್ಲಾನ ಸಿಕ್ಕಾಪಟ್ಟೆ ಕೊಂಡರ ಸೀರೆ.